ನನಗಂತೂ ಊರಿಗೆ ಹೋಗೋದು ಅಂತ ಗೊತ್ತಾಯ್ತು ಅಂದರೆ ಸಾಕು, ಒಂದು ದಿನ ಮುಂಚೆನೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಟ್ಟಿರ್ತೀನಿ. ಮತ್ತು ರಾತ್ರಿನೂ ನಿದ್ದೆನೇ ಬರಲ್ಲ, ಎಷ್ಟೊತ್ತಿಗೆ ಊರಿಗೆ ಹೋಗ್ತೀವಿ, ಎಷ್ಟೊತ್ತಿಗೆ ಹೊರಡ್ತೀವಿ ಅಂತ ಅನ್ನಿಸ್ತಾ ಇರ್ತೈತೆ. ಇವಾಗ ತಾನೇ ಜಸ್ಟ್ ನಾವು ಮನೆ ಹತ್ರದಿಂದ ಹೊರಟ್ವಿ, ತಮಿಳ್ನಾಡಿಂದ ಊರಿಗೆ ಹೋಗೋಣ ಅಂತ. ಹೋಗೋ ದಾರಿಲಿ ತೇಂಗಾ ಪಾಲು ಕುಡ್ಕೊಂಡು ಹೋಗೋಣ ಅಂತ ಅದನ್ನು ಸಹ ತೊಗೊಂಡು, ಇದಂತೂ ನಂಗೆ ಫೇವ್ರೇಟು, ಇಪ್ಪತ್ತು ರೂಪಾಯಿ ಪ್ಯಾಕೆಟ್. ನಾವು ಈ ರೂಟ್ ಬಂದಾಗೆಲ್ಲ ನಾನು ತೇಂಗಾ ಪಾಲು ತೊಗೊಂಡೇ ತೊಗೊತೀನಿ. ಹಾಯ್ ಎಲ್ರಿಗೂ, welcome my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾವು ಸತ್ಯಮಂಗಲ ಬಿಟ್ಟು ಹೋಗ್ತಾ ಇದ್ದೀವಿ. ಮುಂದೆ ಹೋಗ್ಬೇಕಾದ್ರೆ ಬನ್ನಾರಿ ಅಮ್ಮ ದೇವಸ್ಥಾನ ಸಿಗುತ್ತೆ. ಸರಿ, ಇನ್ನೇನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಆದರೆ ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು, ಅದಕ್ಕೋಸ್ಕರ ದೇವಸ್ಥಾನದ ಒಳಗಡೆ ಹೋಗಲಿಲ್ಲ. ಸರಿ, ಆಚೆಗಡೆನೇ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ಪೂಜೆ ಮಾಡಿದ್ವಿ. ಲಾಸ್ಟ್ ಮಂತು ಇಲ್ಲಿ ಜಾತ್ರೆನೂ ಸಹ ಆಗಿತ್ತು. ಕೆಂಡದ ಗುಂಡಿ ಮೇಲೆ ಕಲ್ಲುಪ್ಪು, ಅರಿಶಿನ, ಕುಂಕುಮ, ಮೆಣಸು ಎಲ್ಲ ಸುರಿತಾರೆ. ನಾವು ಸಹ ಅದೇ ರೀತಿ ಮಾಡಿದ್ವಿ.
ಇಲ್ಲಿ ಪ್ರಸಾದ ಕೊಡ್ತಾರೆ, ಅದಕ್ಕೋಸ್ಕರ ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ.
ದೇವಸ್ಥಾನದಲ್ಲಿ ಖಾರ ಪೊಂಗಲ್ ಪ್ರಸಾದ ಮಾಡಿದರು. ನಾವು ಅದನ್ನು ಇಸ್ಕೊಂಡು ದೇವಸ್ಥಾನಕ್ಕೆ ನಾನು ನಮ್ಮ ಮನೆಯವರು ಇಬ್ಬರೇ ಬಂದಿದ್ದು, ಊರವರು ಬಂದಿರಲಿಲ್ಲ. ಅವರಿಗೂ ನಾವು ಇನ್ನೊಂದು ಪ್ಲೇಟು ಖಾರ ಪೊಂಗಲ್ ಇಸ್ಕೊಂಡು ಬಂದ್ವಿ. ಮತ್ತು ದೇವಸ್ಥಾನ ಮುಂದೆ ಕಾರ್ ನಿಲ್ಲಿಸಿದ್ವಲ್ಲ, ಅಲ್ಲೂ ಸಹ ಕಾರಿಗೆಲ್ಲ ಪೂಜೆ ಮಾಡಿಕೊಂಡು ನಿಂಬೆಹಣ್ಣೆಲ್ಲ ಇಟ್ಕೊಂಡು ಅಲ್ಲಿಂದ ನಾವು ಇವಾಗ ಹೊರಟ್ವಿ.
ಅಬ್ಬಾ, ನೋಡಿದವಲ್ಲ.
ನಾನು ಲಾಸ್ಟ್ ವೀಕ್ ಹೋಗುವಾಗ ಈಗ ತೋರಿಸ್ತಿದ್ದೀನಲ್ಲ, ಇದೇ ಜಾಗದಲ್ಲಿ ಆನೆ ನಿಂತಿತ್ತು. ನಾನು ವೀಡಿಯೋ ಮಾಡ್ಕೊಳೋ ಅಷ್ಟರಲ್ಲಿ ಬಸ್ಸು ಮುಂದೆ ಹೋಗೇ ಬಿಡ್ತು, ಅದಕ್ಕೋಸ್ಕರ ವೀಡಿಯೋ ಮಾಡಲಿಲ್ಲ.
ದಾಟಕ್ ಬಿಡ್ತಾರೆ.
ಈ ಸಲ ಬರಬೇಕಾದ್ರೆ ನಮಗೆ ಯಾವುದೇ ರೀತಿ ಪ್ರಾಣಿ ಕಾಣಿಸ್ಲಿಲ್ಲ. ಒಂದೊಂದು ಸಲ ಕರಡಿ ಮತ್ತು ಆನೆ ಮಾತ್ರ ಕಾಣಿಸೋದು. ಈ ಸಲ ಬರೀ ಜಿಂಕೆ ಮಾತ್ರ ಕಾಣಿಸೋದು, ಯಾವುದೇ ರೀತಿ ಪ್ರಾಣಿ ಸಿಗಲಿಲ್ಲ. ಮತ್ತು ಊರವರು ನಮಗೂ ಆ ಮನೆಯಿಂದನೇ ಊಟ ತೊಗೊಂಬಂದಿದ್ರು. ಸೊ ಪ್ಲೇಟ್ ಏನೂ ತಂದಿರಲಿಲ್ಲ, ಅದಕ್ಕೋಸ್ಕರ ಅಲ್ಲಿ ತ್ಯಾಗದಲ್ಲೇ ಇದ್ದು ಅವನ್ನೇ ಕುಯ್ಕೊಂಬಿಟ್ಟು ಮೈಸೂರಲ್ಲಿ ಊಟ ಮಾಡ್ತಾಯಿದ್ದೀವಿ ನಾವು. ಟೈಮಲ್ಲೇ ನಾಲ್ಕು ಗಂಟೆ ಆಗೋಗಿದೆ, ಇನ್ನೂ ನಾವು ಮೈಸೂರಲ್ಲೇ ಇದ್ದೀವಿ. ಇನ್ನೂ ಊರಿಂದ ಫೋನ್ ಮಾಡ್ತಾಯಿದ್ರು, ಮಳೆ ಬೇರೆ ಬರ್ತಾಯಿದೆ, ಎಲ್ಲಿದ್ದೀರಾ ಅಂತ. ಮತ್ತು ನಾವು ಹೊಳೆನರಸೀಪುರ ಬರುವ ಹೊತ್ತಿಗಲ್ಲೇ ಮಳೆ ಸ್ಟಾರ್ಟ್ ಆಗೇ ಬಿಡ್ತು. ತುಂಬ ಜೋರಾಗೆ ಬಂತು ಮಳೆ ಮಾತ್ರ. ನಾವು hassan ಗೆ ಬಂದಾಗ ಆರು ಗಂಟೆ ಆಯಿತು. ನಮ್ಮ ಪಾಪುಗೆ ಏನೂ ತೊಗೊಂಬಂದಿಲ್ಲ, ಹಣ್ಣು ತೊಗೊಳೋಣ ಅಂತ ಇವಾಗ ಸ್ಮಾರ್ಟಿಗೆ ಬಂದು ಹಣ್ಣು ತೊಗೊತಾ ಇದ್ದೀವಿ. ಈಗಂತೂ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಕಲ್ಲಂಗಡಿ ಹಣ್ಣು ತೊಗೊಂಬಂದು ಮತ್ತು ಬೇರೆ ಏನಾದರೂ ತೊಗೊಳೋಣ ಅಂತ ಬಂದ್ವಿ. ನಾನು ಬರೀ ದಾಳಿಂಬೆ ಹಣ್ಣು ಮಾತ್ರ ತೊಗೊಂಡೆ, ಇವ್ರು ನೋಡ್ತಾಯಿದ್ರು ಏನೇನು ತೊಗೊಳೋಣ ಅಂತ.
Hassan ಲ್ಲಿ ಮಳೆ ಬಂದಿರೋದಕ್ಕಂತೂ ಆ ಚಳಿಗಂತೂ ಏನಾದರೂ ತಿನ್ಕೊಂಡು ಹೋಗ್ಬೇಕು ಅನ್ನಿಸ್ತು. ಅದಕ್ಕೋಸ್ಕರ ಪಾನಿಪುರಿ, ಗೋಬಿ, ಮ ದಹಿ ಪುರಿ, ಮಸಾಲೆ ಪುರಿ ಮತ್ತು ಮನೆಗೂ ಸಹ ಪಾರ್ಸೆಲ್ ತೊಗೊಂಬಂದ್ವಿ. ನಾವು ಮನೆಗೆ ಬಂದಾಗ ಏಳುವರೆ ಆಗೋಗಿತ್ತು. ಅವ್ರು ಇನ್ನೂ ಫೋನ್ ಮಾಡ್ತಿದ್ರು, ಇಷ್ಟೊತ್ತಾದ್ರು ಬರಲಿಲ್ವಲ್ಲ ಬೆಳಗ್ಗೆ ಹೊರಟಿ ಅಂತ. ಮತ್ತು ಇವಾಗ ಹೋಗ್ತಾ ಇದ್ದೀವಿ ಮನೆಗೆ ಹೋಗೋಣ ಅಂತ. ಇವಾಗ ಜಸ್ಟ್ ಮನೆ ಹತ್ರ ಬಂದು, ಆದರೆ ಯಾರೂ ಮನೆಯಿಂದ ಆಚೆ ಬಂದಿರಲಿಲ್ಲ. ಅದಕ್ಕೋಸ್ಕರ ಯಾರೂ ನಮ್ಮನ್ನು ಯಾಕೆ welcome ಮಾಡೋಕ್ಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ದೆ ನಾನು.
ಯಾರಪ್ಪ ಇವರು ಗೊತ್ತಾಗ್ತಿಲ್ಲ.
ಕಾರಲ್ಲಿ ಯಾರು ಬಂದಾರ ಅಲ್ಲಿ? ಹೊರ ಚಿಕ್ಕಪ್ಪ ಬಂದಿತ್ ನೋಡಲ್ಲಿ.
ಯಾರಪ್ಪ ಇವರು?
ಅಲ್ಲಿ ನೋಡಾಗ ಯಾರು ಬಂದಾರ ಅಲ್ಲಿ ಕಾರಲ್ಲಿ? ಕಾರಲ್ಲಿ ಯಾರು ಕೂತಾರ? ಕಾರಲ್ಲಿ ಯಾರು ಕೂತಾರ? ನೋಡ್ಕೆ ಬರಾಗ,
ನೋಡಲ್ಲ ಅವ್ರ ಅಪ್ಪ ಮುಖ.
ನೋಡ್ಕೆ ಬರಾಗ್ಲ. ಯಾರು?
ಹೋಗಲ್ಲ ಅವನು.
ಹಾ, ಮಾತಾಡ್ಸ್ಬೇಡ್ರಿ
ಎತ್ಕೊಂಡವ್ರು ಹೋಗ್ಬಿಟ್ರೆ ಯಾಕೆ ಅವನು?
ರೀ, ನಾ ಕಾರಲ್ಲಿ ಹೋಗೋಣ ಬರ್ರಿ ಅಗ್ರಿಗೋನ.
ಯಾಕೆ ಇಷ್ಟು ಇಷ್ಟೊಂದು ಯೋಚನೆ ಮಾಡ್ತೀಯ ಮಗಳೇ?
ಮಾತಾಡ್ಸ್ಬೇಡ್ರಿ. ತಡಿ ತಡಿ, ಇಬ್ರು ಮಾತಾಡ್ಸ್ಬೇಡಿ ಸುಮ್ಮನೆ.
ಇಬ್ರು ಮಾತಾಡ್ಸ್ಬೇಡಿ, ಸುಮ್ಮನೆ ರೀ. ಏನ್ ಮಾಡ್ತಾನಂತ ನೋಡೋಣ. ಎಲ್ಲ ವಿಡಿಯೋ ಮಾಡ್ತೀರಂತ ಜೊತೆ.
ಫೋನಲ್ಲಿ ಇಷ್ಟೊತ್ತಂಕ ಮಾತಾಡ್ತಾ ಇದ್ದೆ, ಈಗ ಅಪ್ಪ ಬಂದೆ.
ಬಂದ್ರ?
ಅದೇ ಈಗ ಬಂದ, ಅದೇ ಈಗ ಬಂದಾನೆ.
ಹ್ಮ್, ಯಾವ ಬಂದ?
ರೀ ಬರ್ರಿ, ನಾ ಕಾರಲ್ಲಿ ಹೋಗೋಣ ಬರ್ರಿ.
ಯಾರ್ಲವ್ರು?
ಮಾತಾಡ್ಸ್ಬೇಡ್ರಿ.
ಬಾ ಓಂ ಬಾತಾನ.
ನಡ್ರಿ, ನಾ ಕಾರಲ್ಲಿ ಹೋಗೋಣ.
ಬೇಡ ಬಾ.
ಹಾಂ ಸರಿ, ಬಾಯ್ ಸ್ನೇಹ,
ಬಾಯ್.
ಬಾ
ಬಾಯ್.
ಹೋಗ್ತೀರಾ ಸುಂದಕ್ಕ?
ನಡ್ರಿ. ಹಾಂ, ಬಾಯ್ ಬಾಯ್ ಕಶ್ಯ, ಬಾಯ್ ಬಾಯ್.
ತುಂಬಾ ಬಾಯ್ ಬಾಯ್.
ಹೋದ್ರು ಕಳ್ಳ.
ರೆಸ್ಪೆಕ್ಟ್ ಇಲ್ಲ ನಮಗೆ.
ಹೋಲ ಕರಿಯಲ್ಲ.
ಅಪ್ಪಲ್ಲೇ ಅಲ್ಲ, ಓಡ್ ಬಂದು ತಪ್ಕೊಂತಾನೆ ಅಂದ್ರೆ ಅಪ್ಪಲ್ಲಿ.
ಅವ್ರು ನೀವು ಎತ್ಕೊಂಡವ್ರಿಗೆ ಎತ್ಕೊಳಂಗಲ್ಲ ಬಂದ್ರೆ ಯಾಕೆ ಅವ್ರು?
ತಡ್ರಿ ತಡ್ರಿ, ಮಾತಾಡ್ಸ್ಬೇಡ್ರಿ. ನೀವೇನು ಮಾತಾಡ್ಬೇಡಿ ಬರೋ ತನಕ.
ಮುಂದೆ ನಡ್ಕೊಂಬ.
ಸರಿ, ಏನೋ ಇಟ್ಟಿನ ತರ್ತೀನಿ.
ಬೇಡ ಬಾ.
ಸರಿ, ಬಾಯ್ ಸ್ನೇಹ, ಬಾಯ್.
ಬಾಯ್ ಬಾಯ್
ಹೋಗ್ತೀರಾ ಸುಂದಕ್ಕ?
ಬಾಯ್ ಬಾಯ್
ಬಾಯ್ ಬಾಯ್.
ತುಂಬಾ ಬಾಯ್.
ಬಾಯ್.
ನಾಚಿಕೆ.
ಹೋಗ್ ಅಳಿಕೋಗ. ಮಾತಾಡ್ಸಂಗಿಲ್ಲ ಆಟ.
ಅಣ್ಣಲ್ಲಿ ಅಂತ.
ಮಾತಾಡ್ತಾನೆ ನೋಡೋಣ.
ನೋಡು, ಅಮ್ಮ ಅಪ್ಪ ಅಂತ ಬಂದ್ ಬರಂಗಿಲ್ವಲ್ಲ.
ಏನಿದು? ಏನ ಇದು?
ಏನ ಗೋಪಿನ ಗೋಪಿನ
ಅಲ್ಲೋ, ಫೋನಲ್ಲಿ ಕೇಳನೆ ಅಮ್ಮೇಲಿ ಅಪ್ಪಿಲಿ ಅಂತ, ಇಲ್ಲಿ ಕೇಳಂಗಿಲ್ವಲ್ಲ.
ಪ್ಲೇಟ್ ತಗೋ, ಪ್ಲೇಟ.
ಅಂಜು, ಈಗ ನೀನ್ ಕೇಳ ಅಂಜು. ಬಾರವಾ, ಜ್ಯೂಸ್ ಇದು ಕೊಡ್ತೀನಿ ಬಾರವಾ, ಒಂಚೂರು ಕೊಡ್ತೀನಿ ಬಾರವಾ.
ಅಮ್ಮ ಅಮ್ಮ ನೀವು ಕೇಳಮ್ಮ.
ಅಮ್ಮಂದು ಅಮ್ಮಂದು ಹದಿನೈದು ದಿನದ ಆಸೆ ತೀರ ತನಕ
ನೋಡು ಕಳ್ಳ ಎಷ್ಟು ನಾಸಿದ್ರು ಎಷ್ಟು ನಾಟಕ ಮಾಡ್ತಾನೆ.
ಆಮೇಲೆ ಇದು ಮಾಡ್ತಾರೆ.
ಸ್ಟಾರ್ಟಿಂಗ್ ಹೆಂಗ್ ಆಸೆ ಇರ್ತೈತೆ, ಆಸೆ ಇದ್ರೂ ಹೋಗಕ್ಕಿಲ್ಲ.
ಮಾತಾಡ್ಸಿಲ್ಲ. ಹ್ಮ್ ಸ್ಟಾರ್ಟಿಂಗ್ ಬಂದ್ ಎಲ್ಲಿ ಮಾತಾಡ್ಲಿಲ್ಲ.
ಆಯ್ ಬಾ.
ನಾವು ಯಾವಾಗಲೇ ತಮಿಳ್ನಾಡಿಂದ ಬರಬೇಕಾದ್ರೂ ಹೂ ತೊಗೊಂಬರ್ತೀವಿ, ಇಲ್ಲ ಯಾರಾದರೂ ಬರ್ತಾರೆ ಅಂದ್ರೂ ಸಹ ಅವ್ರ ಕೂಟೆ ಹೂ ತೊಗೊಂಬನ್ನಿ ಅಂತ ಹೇಳ್ತೀವಿ. ಇಪ್ಪತ್ತು ರೂಪಾಯಿಗೆ ತುಂಬಾ ಜಾಸ್ತಿ ಹೂವು ಇರುತ್ತೆ, ಮೊಗ್ಗು ಕೊಡ್ತಾರೆ. ನಾನು ಬರಬೇಕಾದ್ರೆ ಸೂಜಿ ಮಲ್ಲಿಗೆ ಮತ್ತು ದುಂಡು ಮಲ್ಲಿಗೆ ಹೂ ತೊಗೊಂಬಂದಿದ್ದೆ. ಅದು ಸಹ ಕಟ್ಟಿಟ್ಬಿಟ್ಟು ಮತ್ತು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಬಂದ್ವಿ. ಮತ್ತು ನಮ್ಮೂರು ಹುಡುಗರೆಲ್ಲ ದುಡ್ಡು ಕಲೆಕ್ಟ್ ಮಾಡ್ತಾಯಿದ್ರು. ಏನಕ್ಕೋಸ್ಕರ ಅಂದರೆ ಭಾನುವಾರ ನಮ್ಮೂರಲ್ಲಿ ಭಗೀರಥ ಜಯಂತಿ ಇದೆ, ಅದಕ್ಕೋಸ್ಕರ ದುಡ್ಡೆಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ನಾವು ಹೋಗೋದು ನೋಡಿಬಿಟ್ಟು ನೀವೇನು ಬಂದುಬಿಟ್ರಿ ಅಂತ ಕೇಳಿದ್ರು. ಅದಕ್ಕೆ ನಾನು ನಾವು ಸಹ ಬಂದು ನಿಮ್ಮ ಜೊತೆ ಜಾಯ್ನ್ ಆಗೋಣ ದುಡ್ಡು ಕಲೆಕ್ಟ್ ಮಾಡೋಕ್ಕೆ ಅಂತ ಹೇಳಿದೆ. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅವ್ರ ಮಾಮರ ಮನೆಗೆ ಹೋಗಿ ಅಲ್ಲೇ ಊಟ ಮಾಡಿಕೊಂಡು ನಾವು ಮನೆಗೆ ಅಂತ ಹೊರಟಾಗ ಟೈಮಲ್ಲಿ ಹನ್ನೊಂದುವರೆ ಆಗೋಗಿತ್ತು. ಇಡೀ ಊರೇ ಊಟ ಮಾಡಿ ಮಲ್ಕೊಂಡ್ರು. ನಾವು ಇಷ್ಟೊತ್ತಿನಲ್ಲಿ ಹೋಗ್ತೀವಿ ಅಂತ ಇದ್ದು ನಮ್ಮ ಸ್ನೇಹ ಅದಕ್ಕೆ ನಾನು ಒಂದ್ಸಲ ಕೂಗ್ಲಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸ್ನೇಹ ನಮ್ಮಿಂದ ಇನ್ನೊಬ್ರಿಗೆ ಡಿಸ್ಟರ್ಬ್ ಆಗಬಾರ್ದು ಅಂತ ಹೇಳಿ ಸುಮ್ಮನೆ ಕರ್ಕೊಂಡು ಹೋಗ್ತಾಯಿದ್ದೆ. Thank you for watching.